ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಅಧ್ಯಾಯ 2 ವರ್ಗೀಕರಣದಲ್ಲಿ ಬರ್ತಕ್ಕಂಥ ಈ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ, it means ವಿದ್ಯಾರ್ಥಿ ಅಭ್ಯಾಸ ಪುಸ್ತಕದಲ್ಲಿ ಮರುಸಿಂಚನದಲ್ಲಿ 2ನೇ ಅಧ್ಯಾಯ ವರ್ಗೀಕರಣದ ಉತ್ತರಗಳನ್ನು ನೋಡೋಣ. ಕಲಿಕಾ ಫಲ 2.1, ವಿದ್ಯಾರ್ಥಿಗಳು ಆಹಾರ ಕ್ರಮದ ಆಧಾರದಲ್ಲಿ ಜೀವಿಗಳನ್ನು ವರ್ಗೀಕರಿಸ್ತಾರೆ ಅಂತ ಇದೆ. ಸೊ ಇಲ್ಲಿ ಜೀವಿಗಳು ಅಂತ ಇದೆ. ತಮ್ಮ ಆಹಾರ ತಾವೇ ತಯಾರಿಸುವ ಜೀವಿಗಳು ಸಸ್ಯಗಳು. ತಮ್ಮ ಆಹಾರಕ್ಕಾಗಿ ಇತರೆ ಜೀವಿಗಳನ್ನು ಅವಲಂಬಿಸಿರುವ ಜೀವಿಗಳಲ್ಲಿ ಆನೆ, ನಾಯಿ, ಬೆಕ್ಕು, ಮಾನವ, ಜಂತುಹುಳು, ಸಿಂಹ, ಕರುಳಿನ ಬ್ಯಾಕ್ಟೀರಿಯಾ, ಜಿಗಣಿ ಇತ್ಯಾದಿ ಅಂತ ಬರ್ತದೆ. ಇನ್ನು ತಮ್ಮ ಆಹಾರ ತಾವೇ ತಯಾರಿಸುವ ಜೀವಿಗಳಿಗೆ ನಾವೇನಂತೀವಿಪ್ಪ ಅಂತಂದರೆ ಸ್ವಪೋಷಕಗಳು ಅಂತ ಕರಿತೀವಿ. ಬಟ್ ತಮ್ಮ ಆಹಾರಕ್ಕಾಗಿ ಇತರೆ ಜೀವಿಗಳನ್ನು ಅವಲಂಬಿಸಿರೋ ಜೀವಿಗಳಿಗೆ ನಾವು ಪರಪೋಷಕಗಳು ಅಂತ ಕರಿತೀವಿ ಅನ್ನೋದು ಉತ್ತರಗಳಲ್ಲಿ ಬರೀಬೇಕು. ಚಟುವಟಿಕೆ 2ರಲ್ಲಿ ಪರಪೋಷಕದಲ್ಲಿರ್ತಕ್ಕಂಥ ಭಾಗಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ನೋಡಿ. ಸೊ ಫಸ್ಟ್ ಬರ್ತಕ್ಕಂಥದ್ದು ಹೋಲೋಜೋಯಿಕ್, ಎರಡನೇದು ಪರಾವಲಂಬಿ, ಮೂರನೇದು ಕೊಳೆತಿನಿಗಳು, ಲಾಸ್ಟ್ ಬರ್ತಕ್ಕಂಥದ್ದು ಸಹಜೀವನ ಶಿಲೀಂಧ್ರ ಅನ್ನೋದನ್ನು ಉತ್ತರಗಳಲ್ಲಿ ಬರೀಬೇಕು. ಇನ್ನು ಪರಾವಲಂಬಿ ಜೀವಿಗಳಿಂದ ಹರಡ್ತಕ್ಕಂಥ ಕಾಯಿಲೆಗಳನ್ನು ಕೇಳಿದರೆ ಮಲೇರಿಯಾ, ಕಾಲ್ ಅಜಾರ, ಚಾಗಸ್ ರೋಗ. ಇನ್ನು ಕೂಡು ಜೀವನದಲ್ಲಿ ಜೀವಿಗಳು ಹೇಗೆ ಪರಸ್ಪರ ಒಂದನ್ನೊಂದು ಅವಲಂಬಿಸಿದಾವೆ ಅಂತ ಕೇಳಿದರೆ ಅದಕ್ಕೆ ಉತ್ತರ ಬರ್ತಕ್ಕಂಥದ್ದು ಈ ಶಿಲೀಂಧ್ರಗಳು ಮರಗಳ ಬೇರುಗಳಲ್ಲಿ ವಾಸಿಸ್ತವೆ. ಸಸ್ಯ ಶಿಲೀಂಧ್ರಕ್ಕೆ ಪೋಷಕ ಒದಗಿಸಿದರೆ ಶಿಲೀಂಧ್ರ ಸಸ್ಯಕ್ಕೆ ನೀರು ಮತ್ತು ಖನಿಜ ಒದಗಿಸ್ತದೆ ಅಂತ ಬರಿಬೇಕು. ಇನ್ನು ಹೋಲೋಜೋಯಿಕಲ್ಲಿ ಕೋಷ್ಟಕಗಳನ್ನು ತುಂಬಬೇಕು. ಸಸ್ಯಾಹಾರಿ ಜಿಂಕೆ, ಮಿಶ್ರಾಹಾರಿ ನಾಯಿ, ಮಾಂಸಾಹಾರಿ ಸಿಂಹ ಅಂತಕ್ಕದ್ದನ್ನು ಬರಿಬೇಕು. ಇನ್ನು ನನ್ನ ಕಲಿಕೆ ಸ್ವ ಅವಲೋಕನದಲ್ಲಿ ಕೊಟ್ಟಿದ್ದಾರೆ. ಪರಿಸರ ಸಮತೋಲನದಲ್ಲಿ ಕೊಳೆತಿನಿಗಳ ಪಾತ್ರ ಕೇಳಿದ್ದಾರೆ. ಮುಖ್ಯವಾಗಿ ಜೈವಿಕ ವಸ್ತುಗಳ ವಿಘಟನೆಗೆ ಈ ಕೊಳೆತಿನಿಗಳು ಪರಿಸರದಲ್ಲಿ ಪ್ರಮುಖ ಪಾತ್ರ ವಹಿಸ್ತವೆ ಅಂತ ಬರೆದ್ರೆ ಸಾಕು. ಇನ್ನು ಪರಾವಲಂಬಿಗಳು ಮತ್ತು ಕೊಳೆತಿನಿಗಳ ವ್ಯತ್ಯಾಸಗಳನ್ನು ಕೇಳಿದ್ದಾರೆ. ಫಸ್ಟ್ ಪರಾವಲಂಬಿಗಳನ್ನು ನೋಡಿ. ಜೀವಂತವಿರುವ ಅತಿಥೇಯ ಸಸ್ಯದಿಂದ ಉಪಯುಕ್ತ ಪೋಷಕಗಳನ್ನು ಕಸಿದುಕೊಳ್ಳುವ ಈ ಕಸುಬಿನಂತಹ ಸಸ್ಯಗಳೇ ಪರಾವಲಂಬಿಗಳು. ಬಟ್ ಸಸ್ಯ ಮತ್ತು ಕೊಳಿತಕ್ಕಂಥ ವಸ್ತುವಿನಿಂದ ಪೋಷಕಗಳನ್ನು ಪಡಿತಕ್ಕಂಥ ಜೀವಿಗಳಿಗೆ ನಾವು ಕೊಳೆತಿನಿಗಳು ಅಂತ ಕರಿತೀವಿ ಅನ್ನೋದನ್ನು ಸಿಂಪಲ್ ಆಗಿ ಬರೆದ್ರೆ ಉತ್ತರ ನಿಮಗೆ ಆಗ್ತದೆ. ಕಲಿಕಾಫಲ 2.2, ಜೀವಿಗಳನ್ನು ಅವುಗಳ ಲಕ್ಷಣಗಳ ಆಧಾರದ ಮೇಲೆ ವರ್ಗೀಕರಿಸೋರು ಅಂತ ಇದೆ. ಸೊ ಇಲ್ಲಿ ಜೀವಿಗಳ ಲಕ್ಷಣಗಳನ್ನು ನೋಡ್ಕೊಳ್ರಿ. ಫಸ್ಟ್ ಏನು ಕೊಟ್ಟಿದ್ದಾರೆ ಅಂದರೆ ಏಕಕೋಶೀಯ ಜೀವಿ, ಪ್ರೋಕ್ಯಾರಿಯೋಟಿಕ್ ಲಕ್ಷಣ ಹೊಂದಿರುವ ಸರಳ ಜೀವಿ. ಅಲ್ಲಿ ಬ್ಯಾಕ್ಟೀರಿಯಾ ಬರ್ತದ, ನೀಲಿ ಹಸಿರು ಶೈವಲಗಳು ಬರ್ತದ. ಇನ್ನು ಏಕಕೋಶೀಯ ಜೀವಿಗಳಾಗಿದ್ದು ಯುಕ್ಯಾರಿಯೋಟ್ ಲಕ್ಷಣ ಹೊಂದಿರುವ ಚಲನಾಂಗಗಳಾಗಿ ಕಷಾಂಗ ಅಥವಾ ಸಿಲಿಯಾಗಳನ್ನು ಹೊಂದಿರುವ ಜೀವಿಗಳು ಕೇಳಿದರೆ ಇಲ್ಲಿ ಪ್ಯಾರಾಮೀಸಿಯಂ ಮತ್ತು ಅಮೀಬಾ ಅಂತ ಬರ್ತದೆ. ಇನ್ನು ಏಕಕೋಶೀಯ ಅಥವಾ ಬಹುಕೋಶೀಯ ಜೀವಿಗಳಾಗಿದ್ದು ಯುಕ್ಯಾರಿಯೋಟ್ ಲಕ್ಷಣ ಹೊಂದಿರುವ ಕೊಳೆಯುತ್ತಿರುವ ವಸ್ತುವಿನಿಂದ ಆಹಾರ ಪಡೆಯುವ ಜೀವಿಗಳು ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ಬರ್ತಕ್ಕಂಥದ್ದು ಪೆಲ್ಸಿಯಂ, ಈಸ್ಟ್ ಮತ್ತು ಅಣಬೆ. ಇನ್ನು ಬಹುಕೋಶೀಯ ಜೀವಿಗಳಾಗಿದ್ದು ಯುಕ್ಯಾರಿಯೋಟಿಕ್ ಲಕ್ಷಣ ಹೊಂದಿರುವ ಪತ್ರಹರಿತಿನ ಸಹಾಯದಿಂದ ತಮ್ಮ ಆಹಾರನ ತಾವೇ ತಯಾರಿಸ್ತಕ್ಕಂಥ ಜೀವಿಗಳನ್ನು ಕೇಳಿದರೆ ಮಾವು, ಬಿದಿರು, ತೆಂಗು, ಹುಲ್ಲು ಬರ್ತದೆ. ಇನ್ನು ಬಹುಕೋಶೀಯ ಜೀವಿಗಳಾಗಿದ್ದು ಕೋಶ ಭಿತ್ತಿ ಹೊಂದಿಲ್ಲದ ಯುಕ್ಯಾರಿಯೋಟಿಕ್ ಲಕ್ಷಣ ಹೊಂದಿರುವ ಪರಪೋಷಕ ಜೀವಿಗಳನ್ನು ಕೇಳಿದ್ದಾರೆ. ಅದರಲ್ಲಿ ನವಿಲು, ಹಲ್ಲಿ, ಬೆಕ್ಕು, ಗಿಳಿ, ಆನೆ ಅಂತ ಇದೆ. ಸೊ ಒಟ್ಟಾರೆ 5 ಗುಂಪುಗಳ ಜೀವಿಗಳ ಸಾಮ್ರಾಜ್ಯ ಕೇಳಿದ್ದಾರೆ. ಪ್ರೊಟೆಸ್ಟಾ ಸಾಮ್ರಾಜ್ಯ, ಶಿಲೀಂಧ್ರ, ಮೊನೆರಾ ಸಾಮ್ರಾಜ್ಯ, ಸಸ್ಯ ಸಾಮ್ರಾಜ್ಯ ಮತ್ತು ಪ್ರಾಣಿ ಸಾಮ್ರಾಜ್ಯ ಅಂತ ಬರ್ತದೆ. ಇನ್ನು ಪ್ರಾಣಿ ಸಾಮ್ರಾಜ್ಯಗಳಲ್ಲಿ ವರ್ಗೀಕರಣಗಳನ್ನು ಕೇಳಿದ್ದಾರೆ. ಅದರಲ್ಲಿ ನೋಡಿ, ಜಲವಾಸಿಗಳಾಗಿದ್ದು ಎರಡು ಹೃದಯ ಕೋಣೆ ಹೊಂದಿರುವ ಮೊಟ್ಟೆ ಇಡುವ ಶೀತರಕ್ತ ಪ್ರಾಣಿಗಳು ಗೌರಿ ಮೀನು, ಕಾಟಾ ಮೀನುಗಳು, ಸಮುದ್ರ ಕುದುರೆ. ನೀರು ಮತ್ತು ನೆಲವಾಸಿಗಳಾಗಿದ್ದು ಮೂರು ಹೃದಯ ಕೋಣೆ ಹೊಂದಿರುವ ಮೊಟ್ಟೆ ಇಡುವ ಶೀತರಕ್ತ ಪ್ರಾಣಿಗಳಂತ ಕೇಳಿದ್ದಾರೆ. ಕಪ್ಪೆ, ಹಲ್ಲಿ, ಗಿಳಿ ಅಂತ ಇದೆ. ಇನ್ನು ನೆಲವಾಸಿಗಳಾಗಿದ್ದು ಮೂರು ಹೃದಯ ಕೋಣೆ ಹೊಂದಿರುವ ಮೊಟ್ಟೆ ಇಡುವ ಶೀತರಕ್ತ ಪ್ರಾಣಿಗಳು ಹಾವು, ಆಮೆ, ಹಲ್ಲಿ. ನೆಲವಾಸಿಯಾಗಿದ್ದು ನಾಲ್ಕು ಹೃದಯ ಕೋಣೆ ಹೊಂದಿರುವ ಮೊಟ್ಟೆ ಇಡುವ ಬಿಸಿರಕ್ತ ಪ್ರಾಣಿ ನವಿಲು, ಗಿಳಿ ಮತ್ತು ಪಕ್ಷಿಗಳು. ಇನ್ನು ಲಾಸ್ಟ್ ನೆಲವಾಸಿಗಳಾಗಿದ್ದು ನಾಲ್ಕು ಹೃದಯ ಕೋಣೆ ಹೊಂದಿರುವ ಮರಿಗಳಿಗೆ ಜನ್ಮ ನೀಡುವ ಬಿಸಿರಕ್ತ ಪ್ರಾಣಿಗಳಲ್ಲಿ ಬರಿಬೇಕಾಗ್ತದೆ ಆನೆ, ಬೆಕ್ಕು ಮತ್ತು ಸ್ತನಿಗಳು ಅಂತ ಬರಿಬೇಕು. ಒಟ್ಟಾರೆ ಪ್ರಾಣಿಗಳ 5 ಗುಂಪುಗಳಲ್ಲಿ ಬರ್ತದೆ. ಉಭಯವಾಸಿಗಳು, ಸರೀಸೃಪಗಳು, ಪಕ್ಷಿಗಳು, ಸಸ್ತನಿಗಳು ಅಂತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕನ್ಸೆಪ್ಟ್ಗಳು ಇತ್ತು. ಇನ್ನು ನೆಕ್ಸ್ಟ್ ನನ್ನ ಕಲಿಕೆ ಸ್ವಾವಲೋಕನದಲ್ಲಿ ಕೇಳಿದರೆ ಮೊನೆರಾ ಮತ್ತು ಪ್ರೊಟೆಸ್ಟಾ ಜೀವಿಗಳ ನಡುವಿನ ವ್ಯತ್ಯಾಸ. ಮೊನೆರಾ ಇದು ನಿರ್ದಿಷ್ಟ ಕೋಶ ಕೇಂದ್ರ ಅಥವಾ ಕಣದಂಗಗಳನ್ನಾಗಲಿ ಅಥವಾ ಯಾವುದೇ ಜೀವಿಯ ಬಹುಕೋಶ ರಚನೆ ಹೊಂದಿಲ್ಲ. ಬಟ್ ಪ್ರೊಟೆಸ್ಟಾದಲ್ಲಿ ಇವು ಹಲವು ಬಗೆಯ ಏಕಕೋಶೀಯ ಯುಕ್ಯಾರಿಯೋಟಿಕ್ ಜೀವಿಕೋಶಗಳನ್ನು ಹೊಂದಿದಾವೆ. ಶೀತರಕ್ತ ಮತ್ತು ಬಿಸಿರಕ್ತ ಪ್ರಾಣಿಗಳಂದ್ರೆ ಏನು ಕೇಳಿದರೆ, ಶೀತರಕ್ತ ಪ್ರಾಣಿಗಳು ಪರಿಸರಕ್ಕೆ ಅನುಗುಣವಾಗಿ ತಮ್ಮ ಆಂತರಿಕ ದೇಹದ ಉಷ್ಣತೆಯನ್ನು ನಿಯಂತ್ರಿಸಲು ಸಾಧ್ಯವಿಲ್ಲ. ಬಟ್ ಬಿಸಿರಕ್ತದ ಪ್ರಾಣಿಗಳು ದೇಹದ ನಿರಂತರ ಆಂತರಿಕ ತಾಪಮಾನವನ್ನು ನಿಯಂತ್ರಣ ಮಾಡ್ತಾವೆ. ಅಂಡಜ ಮತ್ತು ಜರಾಯುಜ ಪ್ರಾಣಿಗಳಂದ್ರೆ ಏನು ಕೇಳಿದ್ದಾರೆ. ಅಂಡಜ ಎಂದರೆ ಕೆಲವು ಪ್ರಾಣಿಗಳು ತಮ್ಮ ದೇಹದ ಹೊರಗೆ ಮೊಟ್ಟೆಯನ್ನಿಡ್ತಾವೆ. ಬಟ್ ನೇರವಾಗಿ ಮರಿಗಳಿಗೆ ಜನ್ಮ ಕೊಡೋದು ಯಾವುದಪ್ಪ ಅಂದರೆ ಜರಾಯುಜಗಳು ಅಂತ ಕರಿತೀವಿ. ಇನ್ನು ಸರೀಸೃಪಗಳು ಮತ್ತು ಪಕ್ಷಿಗಳ ನಡುವಿನ ವ್ಯತ್ಯಾಸ. ಸರೀಸೃಪಗಳು ಶೀತರಕ್ತದ ಪ್ರಾಣಿಗಳು, ಪಕ್ಷಿಗಳು ಬಿಸಿ ರಕ್ತದ ಪ್ರಾಣಿಗಳು. ಸರೀಸೃಪಗಳಿಗೆ ಗರಿಗಳಿಲ್ಲ, ಪಕ್ಷಿಗಳಿಗೆ ಗರಿಗಳಿದ್ದಾವೆ. ಸರೀಸೃಪ ಮೂರು ದೇಹವನ್ನು ಹೊಂದಿದ್ದಾವೆ, ಪಕ್ಷಿಗಳು ನಾಲ್ಕು ಕೋಣೆಗಳ ಹೃದಯವನ್ನು ಹೊಂದಿದ್ದಾವೆ ಅಂತ ಬರಿಬೇಕು. ಇನ್ನು ಚಲನೆಯ ವಿಧಗಳು, ಉದಾಹರಣೆಗಳು, ಮಾನಕಗಳು ನೋಡಿ. ಚಲನೆ ಅಂದರೆ ವಸ್ತುವಿನ ಸ್ಥಾನದಲ್ಲಿ ಬದಲಾವಣೆಯನ್ನು ಚಲನೆ ಅಂತೀವಿ. ಚಲನೆಯ ವಿಧಗಳು ಸರಳ ರೇಖೀಯ ಚಲನೆ, ವೃತ್ತೀಯ ಚಲನೆ, ಆವರ್ತಕ ಚಲನೆ ಅಂತಕ್ಕದ್ದನ್ನು ಬರಿತೀವಿ. ಇನ್ನು ಏಕರೂಪ ಚಲನೆ ಮತ್ತು ಏಕರೂಪವಲ್ಲದ ಚಲನೆಗಳನ್ನು ಕೇಳಿದರೆ, ತಿರುಗ್ತಕ್ಕಂಥ ಬೈಸಿಕಲ್ ಚಕ್ರ, ಗಡಿಯಾರಕದ ಲೋಲಕದ ಚಲನೆ, ತಿರುಗುತ್ತಿರುವ ಪಂಕದ ರೆಕ್ಕೆ ಏಕರೂಪ ಚಲನೆಗಳು. ಬಟ್ ಓಟದ ಸ್ಪರ್ಧೆಯಲ್ಲಿ ಓಡ್ತಕ್ಕಂಥ ಆಟಗಾರರು ಮತ್ತು ಸೇನಾಪಡೆಯ ಪಥಸಂಚಲನೆ ಏಕರೂಪವಲ್ಲದ ಚಲನೆ.
ಇನ್ನು ತಿರುಗುತ್ತಿರುವ ಫ್ಯಾನ್ ರೆಕ್ಕೆಗಳು ಮತ್ತು ಉಯ್ಯಾಲೆ ಚಲನೆಗಳಿಗೆ ವ್ಯತ್ಯಾಸ ಕೇಳಿದ್ದಾರೆ. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಚಲಿಸಲಿಕ್ಕೆ ಸಾಧ್ಯ ಇಲ್ಲ ಫ್ಯಾನ್ ರೆಕ್ಕೆಗಳು. ಬಟ್ ಉಯ್ಯಾಲೆ ಚಲನೆ ಏನಾಗ್ತದಪ್ಪ ಅಂದ್ರೆ ನಿಗದಿತ ಅವಧಿಯಲ್ಲಿ ಚಲನೆಯನ್ನು ಪುನರಾವರ್ತನೆ ಮಾಡ್ತಾನೆ ಹೋಗ್ತವೆ. ಗಡಿಯಾರದ ಲೋಲಕದ ಚಲನೆ ಮತ್ತು ತಿರುಗ್ತಕ್ಕಂಥ ಬೈಸಿಕಲ್ ಚಕ್ರದ ಚಲನೆಯ ವ್ಯತ್ಯಾಸ. ಚಲನೆಯನ್ನು ಪುನರಾವರ್ತನೆ ಮಾಡೋದು ಗಡಿಯಾರದ ಲೋಲಕದ ಚಲನೆ, ಬಟ್ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಚಲಿಸೋದು ತಿರುಗ್ತಕ್ಕಂಥ ಬೈಸಿಕಲ್ ಚಕ್ರದ ಚಲನೆ ಅಂತ ಬರಿಬೇಕು. ಇನ್ನು ಸರಳ ರೇಖೆಯ ಚಲನೆಗಳು ನೋಡ್ರಿ ಯಾವಿದ್ದಾವೆ. ಚಲಿಸುವ ವಾಹನಗಳು ರಸ್ತೆಯಲ್ಲಿ, ಪಥಸಂಚಲನ, ಸೈನಿಕರ ಚಲನೆ. ಆವರ್ತಕ ಚಲನೆಯಲ್ಲಿ ಕಲ್ಲೊಂದಕ್ಕೆ ದಾರ ಕಟ್ಟಿ ಕೈಯಿಂದ ತಿರುಗಿಸೋದು. ವೃತ್ತೀಯ ಚಲನೆಯಲ್ಲಿ ವಿದ್ಯುತ್ ಫ್ಯಾನ್ ಮತ್ತು ಗಡಿಯಾರದ ಮುಳ್ಳು. ಇನ್ನು ಸರಳ ರೇಖೆಯ ಚಲನೆ ಅಂದ್ರೇನು ಉದಾಹರಣೆ ಕೇಳಿದ್ದಾರೆ. ಒಂದು ವಸ್ತುವಿನ ಚಲನೆ ಸರಳ ರೇಖೆಯಲ್ಲಿರೋದು ಸರಳ ರೇಖೆಯ ಚಲನೆ, ನೇರ ರಸ್ತೆಯಲ್ಲಿ ಚಲಿಸುವ ಕಾರು. ಬಟ್ ಆವರ್ತಕ ಚಲನೆ ಅಂದರೆ ನಿರ್ದಿಷ್ಟ ಅವಧಿಯ ನಂತರ ಚಲನೆಯನ್ನು ಪುನರಾವರ್ತನೆ ಮಾಡ್ತದೆ, ಇದೇ ಆವರ್ತಕ ಚಲನೆ. ಉದಾಹರಣೆ ಗಡಿಯಾರದ ಚಲನೆ, ಲೋಲಕ ಉಯ್ಯಾಲೆಯ ಚಲನೆ. ಇನ್ನು ವೃತ್ತೀಯ ಚಲನೆ ಅಂದರೆ ವಸ್ತುಗಳು ತಮ್ಮ ಸ್ಥಾನವನ್ನು ಬದಲಾಯಿಸದೆ ಚಲನೆಯ ವೃತ್ತಾಕಾರದ ಮಾರ್ಗವನ್ನು ಅನುಸರಿಸುವುದು ವೃತ್ತೀಯ ಚಲನೆ ಅಂತ ಬರಿಬೇಕು. ಇಷ್ಟು ಈ ಪಾಠದ ಸೈನ್ಸಲ್ಲಿರ್ತಕ್ಕಂಥ ಏನು ಮಾಡಿದ್ದೀನಿ ಕಂಪ್ಲೀಟಾಗಿ ಕ್ವಶನ್.